Hi friends, welcome back to my channel Sridevi Gowda YouTube channel. ನಾನಿವಾಗ ಮೈಸೂರಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ ನನ್ನ ತವ್ರ ಮನೆಗೆ. ಇದು ಮೊಬೈಲಲ್ಲಿ ಚಾರ್ಜರ್ ಬೇರೆ ಇಲ್ಲ. ಈಗ ಅರ್ಲಿ ಮಾರ್ನಿಂಗು ಫೈವ್ ತರ್ಟಿ ಆಗಿದೆ ಅಲ್ಲೇ. ನಾನು ನಾಲ್ಕೂವರೆಗೆ ಎದ್ದೆ. ನಾನು ಈಗ ವ್ಲಾಗ್ ಮಾಡ್ತಾಯಿದ್ದೀನಿ. ರೆಡಿ ಆದಮೇಲೆ ಮತ್ತೆ ಸಿಗ್ತೀನಿ. ಬಾಯ್. ಮೈಸೂರಿಗೆ ಹೋಗೋದಕ್ಕೆ, ನನ್ನ ತವ್ರ ಮನೆಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ನೋಡ್ಬೋದು, ನನ್ನ ಮಗಳು ಕೂಡ ಅಲ್ಲಿ ರೆಡಿ ಆಗ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಆಮೇಲೆ. ಹಾಯ್ ಫ್ರೆಂಡ್ಸ್, ನಾನು ಇವಾಗ ರೆಡಿ ಆಗಿದ್ದೀನಿ. ಯಾವ ಬಟ್ಟೆ ಹಾಕ್ಕೊಂಡಿದ್ದೀನಿ ಅಂದರೆ ಇದನ್ನೇ ಹಾಕ್ಕೊಂಡಿದ್ದೀನಿ. ನನಗೆ ಯಾಕೋ ಇದೆ ಕಂಫರ್ಟಬಲ್ ಅನಿಸ್ತು, ಇದನ್ನೇ ಹಾಕ್ಕೊಂಡೆ. ನೋಡಿ ನಮ್ಮ ಲಗೇಜ್ ಇದು. ಒಂದು ಮೂರು ದಿನಕ್ಕೇ, ಎರಡು ದಿನ ಅಥವಾ ಮೂರು ದಿನಕ್ಕೆ ನಾವು ಅಷ್ಟು ಲಗೇಜ್ ತಗೊಂಡಿದ್ದೀವಿ. ಯಾಕಂದರೆ ಇಲ್ಲಿಂದ ತುಮಕೂರಿಂದ ನಾವು ಮೈಸೂರಿಗೆ ಹೋಗ್ಬೇಕು ಅಂದರೆ ಒಂದು ಫೈ ಫೋರ್ ಫೈವ್ ಅವರ್ ಆಗುತ್ತೆ ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ. ಮನೆಗೆ ತಲುಪೋ ಅಷ್ಟೊತ್ತಿಗೆ ಫೋರ್ ಫೈವ್ ಅವರ್ ಆಗುತ್ತೆ. ಅಲ್ಲಿವರೆಗೂ ನಾವು ಇಲ್ಲಿಂದ ಏನಾದರೂ ಬೇಕು ಅಂದ್ರೂ ಕೂಡ ನಾವೆಲ್ಲದೂ ಬೇಕಲ್ವಾ ಥಿಂಗ್ಸು, ಅವೆಲ್ಲನೂ ತಗೊಂಡಿದ್ದೀವಿ. ಹೋಗ್ತಾ ಏನೇನು ಸಿಗುತ್ತೋ ಅಂಥದ್ದು ವ್ಯೂ ತೋರಿಸೋ ಅಂಥದ್ದು ಏನಾದರೂ ಇಂಪಾರ್ಟೆಂಟ್ ವ್ಯೂ ಇದ್ದರೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು. ಓಕೆ, ಬಾಯ್.
ನಮ್ಮೂರಿಂದ ಒಂದು ಆಟೋ ಸಿಕ್ತು, ಬಸ್ ಸಿಗಲಿಲ್ಲ. ಏಳುವರೆ ಸುಮಾರು ಆಗಿತ್ತು, ಏಳು ಮುಕ್ಕಾಲು ಆಗಿತ್ತು. ನಾನು ಆಟೋ ಹತ್ಕೊಂಡು ಬಂದೆ. ಶಿರಾದಲ್ಲಿ ನಾವು ಗೌರ್ಮೆಂಟ್ ಬಸ್ ಹತ್ತಬೇಕು. ಬಸ್ಸೇನೋ ಸಿಕ್ತು, ಹೋದ ತಕ್ಷಣ ರೆಡಿ ಇತ್ತು, ಬಸ್ ಹತ್ತಿದ್ವಿ. ನನ್ನ ಒಂದು ಈ ಪಯಣದ ಏನಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ತುಂಬ ಲಾಂಗ್ ಇದೆ. ಎಷ್ಟು ದಿನ ಹಾಕಿದ್ರು ಕೂಡ ಅದು ಫೈವ್ ಸಿಕ್ಸ್ ಅವರ್ಸಲ್ಲಿ ಏನು ನಡೀತು ಅನ್ನೋದು ಹಾಕಬೇಕು ಅಂತ ಆಸೆ, ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಆಸೆ. ಬಟ್ ಅದು ಎಷ್ಟಾಗುತ್ತೋ ಅಷ್ಟು ನಾನು ಹಾಕ್ತೀನಿ, ಕ್ಲಿಪ್ಪಿಂಗ್ಸು ವೀಡಿಯೋಸ್ ಮಾಡಿ ಹಾಕ್ತೀನಿ ಇದ್ರ ಒಂದು ಪಯಣದ ಬಗ್ಗೆ, ನಮ್ಮ ಒಂದು ಜರ್ನಿ ಹೀಗಿತ್ತು ಅಂತೇಳಿ ಪ್ರತಿಯೊಂದನ್ನು ನಾನು ಶೂಟ್ ಮಾಡ್ಕೊಂಡು ಪ್ರತಿಯೊಂದನ್ನು ಶೇರ್ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಇಷ್ಟ. ಸದ್ಯಕ್ಕೆ ಎಷ್ಟಾಗುತ್ತೋ ಅಷ್ಟು ನಾನು ಯಾವುದಾಗುತ್ತೋ ಅದು ನಾನು ಎಲ್ಲದನ್ನು ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಶಿರಾ ಬಿಟ್ಟು ತುಮಕೂರು ಕಡೆಗೆ ಹೋಗ್ತಾ ಇದ್ದೀನಿ ಇವಾಗ. ಮತ್ತು ನಾನು ತುಮಕೂರಲ್ಲಿ ಇಳಿದು ಮತ್ತು ನಾನು ಬೇರೆ ಬಸ್ಸು ಮೈಸೂರು ಗಾಡಿಗೆ ಮತ್ತು ನಾನು ಬಸ್ ಕ್ಯಾಚ್ ಮಾಡಬೇಕು. ಅಲ್ಲಿ ಏನು ಒಂದೊಂದು ನಿಮಿಷಕ್ಕೂ ಒಂದೊಂದು ಬಸ್ ಇರ್ತವೆ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಶಿರಾದಲ್ಲೇ ಸಿಗೋದಿಲ್ಲ, ಮೈಸೂರಿಗಷ್ಟೇ. ನಾವು ತಿಂಡಿನೂ ಕೂಡ ತಿನ್ನಲಿಲ್ಲ, ತಿಂಡಿನೂ ಕೂಡ ಮಾಡಲಿಲ್ಲ. ಮಗಳಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟೆ, ಹಾಲಿದ್ವು ವೇಸ್ಟ್ ಆಗ್ತವೆ ಅಂತ ಹೇಳ್ಬಿಟ್ಟು ಹಾಲನ್ನೇ ಕುಡಿದ್ವಿ. ನಾನು ಕಾಫಿ ಕುಡಿಲಿಲ್ಲ. ನಾನು ಇವಾಗ ರೀಚ್ ಆದ್ವಿ ನಾವು ತುಮಕೂರಿಗೆ. ಇವಾಗ ಹೋಟ್ಲಲ್ಲಿ ಹೋಗ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಏನಾದರೂ ಕೊಡಿಸಿ, ಏನಾದರೂ ತಿನ್ನಿಸಿ, ನಾನು ಕೂಡ ತಿಂದು ನಾನು ಇವಾಗ ಮೈಸೂರು ಗಾಡಿ ಹತ್ತಬೇಕು.
ತುಂಬ ರಶ್ ಇತ್ತು, ಯಾಕಂದರೆ ಇವತ್ತು ಭಾನುವಾರ ಅಲ್ವಾ, ಸಖತ್ತು ಬಸ್ಗಳೆಲ್ಲ ರಶ್ ಇದ್ವು. ಮದುವೆ ಮನೆಗಳಂತೂ ಅಲ್ಲಲ್ಲಲ್ಲೇ ಮದುವೆ ಮನೆಗಳು, ಫಂಕ್ಷನ್ಗಳು, ಜನ ಜಂಗುಳಿ ಇದ್ದರು. ಫಂಕ್ಷನಿಗೆ ಹೋಗೋರು ಬರೋರು. ಅಂಗಡಿಗಳು ಮಾತ್ರ ಓಪನ್ ಯಾವ ಇರಲಿಲ್ಲ ಭಾನುವಾರ ಆಗಿದ್ದರಿಂದ ಅನಿಸುತ್ತೆ ಮೋಸ್ಟ್ಲಿ. ಇದ್ದಿದ್ದೆಲ್ಲ ಬರೀ ಫಂಕ್ಷನ್ಗೆ ಹೋಗೋ ಅಂಥವ್ರು, ಸಮಾರಂಭಗಳೇ ಜಾಸ್ತಿ ಇದ್ವು. ಬಸ್ಸು ಕೂಡ ಸುಮಾರು ರಶ್ಶೇ ಇತ್ತು ಭಾನುವಾರ. Okay, bye, next.